Hi hello guys, welcome back to my channel. So ಹಿಂದಿನ ವಿಡಿಯೋದಲ್ಲಿ ಉಂಡೆಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಕಟ್ಟೋದಕ್ಕೆ ಅಂತ ತೋರಿಸಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಉಂಡೆ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಮತ್ತು ನಾವು ಹೇಗೆ ಕಟ್ಟಿದ್ವಿ, ಯಾರ್ಯಾರು ಕಟ್ಟಿದ್ವಿ ಅಂತಲೂ ತೋರಿಸ್ತೀನಿ. ನಾಗರ ಪಂಚಮಿ ಹಬ್ಬದ ದಿನ ನಾಗದೇವತೆಗಳನ್ನು ಪೂಜಿಸಲಾಗುತ್ತದೆ. ಕಡಲೆಕಾಳಿನ ಉಸುಳಿ, ಅಕ್ಕಿ ಹುಗ್ಗಿ, ಹಾಗೆ ಈ ಉಂಡೆಗಳು ಇದಕ್ಕೆ ನೈವೇದ್ಯ. ಸೊ ಹಬ್ಬದ ದಿನ ನಿಮಗೆ ನಾವು ಯಾವ ಥರ ಹಬ್ಬನ ಆಚರಿಸಿದ್ವಿ ಅಂತ ತೋರಿಸ್ತೀನಿ. ಸೊ ಇವಾಗ ಉಂಡೆ ಕಟ್ಟೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಉಂಡೆ ಕಟ್ಟೋದಕ್ಕೆ ಮೊದಲು ಈ ಥರ ಬೆಲ್ಲನ ಹೊಡ್ಕೋಬೇಕು. ಸಣ್ಣದಾಗಿ ಬೆಲ್ಲನ ಹೊಡ್ಕೊಂಡ್ಬಿಟ್ಟು ಆ ಬೆಲ್ಲನ ಕಾಯೋದಕ್ಕೆ ಇಡಬೇಕು. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಒಂದು ಟೀ ಕುಡಿಯೋ ಲೋಟದಷ್ಟು ನೀರನ್ನು ಹಾಕಿ ಕಾಯೋದಕ್ಕೆ ಇಡಬೇಕು. ನೋಡಿ, ನಮ್ಮಮ್ಮ ಬೆಲ್ಲನ ಹೊಡಿತಾ ಇದ್ದಾರೆ. ನಮ್ಮಮ್ಮನ ಬಿಟ್ಟು ನನ್ನ ಮಗಳು ಬರ್ತಾನೆ ಇಲ್ಲ. ನಮ್ಮಮ್ಮ ಊರಿಂದ ಬಂದಾಗಿಂದನೂ ಅವ್ರಿಗೆ ಅಂಟ್ಕೊಂಡು ಬಿಟ್ಟಿದ್ದಾಳೆ, ಎಲ್ಲಿ ಬಿಟ್ಟೋಗ್ತಾರೋ ಮತ್ತೆ ಅಂತ. ಸೊ ಇವಾಗ ಬೆಲ್ಲನ ಒಡೆದಾದ್ಮೇಲೆ ಬೆಲ್ಲನ ಇಟ್ಟು ಸ್ವಲ್ಪ ನೀರು ಹಾಕಿದ್ದಾರೆ. ಜಾಸ್ತಿ ನೀರು ಹಾಕಿದ್ರೆ ಅದು ಪಾನಕ ಚೆನ್ನಾಗಿ ಬರೋದಿಲ್ಲ. ಬೆಲ್ಲನ ಕಾಯೋದಕ್ಕೆ ಇಟ್ಬಿಟ್ಟು ಇವಾಗ ಕಡಲೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪಾನಕನ ಕಾಯೋದಕ್ಕೆ ಇಟ್ಟಿದ್ದೇವಲ್ಲ, ಅದು ಪೂರ್ತಿಯಾಗಿ ಕುದ್ದು ಅದು ಎಳೆ ಎಳೆಯಾಗಿ ಬರಬೇಕು. ಅದು ಎಳೆ ಎಳೆಯಾಗಿ ಬಂದರೆ ಮಾತ್ರ ಅದು ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಬೆಲ್ಲದ ಪಾಕ ಸರಿಯಾಗಿ ಕಾದಿದ್ದಿಲ್ಲ, ಅದು ಎಳೆ ಎಳೆಯಾಗಿ ಬಂದಿಲ್ಲ ಸರಿಯಾಗಿ ಅಂತ ಅಂದರೆ ಅದು ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟಾಗಿ ಬರೋದಿಲ್ಲ, ಉಂಡೆಗಳು ಕೆಟ್ಟೋಗ್ಬಿಡ್ತವೆ. ಸೊ ಅದಕ್ಕೋಸ್ಕರ ಉಂಡೆ ಕಟ್ಟೋದಕ್ಕೆ ಮೇಯ್ನಾಗಿ ಬೆಲ್ಲದ ಪಾನಕ ಚೆನ್ನಾಗಿ ಬರಬೇಕು. ಸೊ ನೋಡಿ, ನಮ್ಮಮ್ಮ ಇವಾಗ ಕೈಯಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಈ ಥರ ಚೆಕ್ ಮಾಡ್ತಾರೆ, ಅದು ಚೆನ್ನಾಗಿ ಆಗಿದೆಯಾ ಇಲ್ವಾ ಅಂತ. ಅದು ಈ ಥರ ಅಂದರೆ ಅದು ಎಳೆ ಎಳೆಯಾಗಿ ಬರಬೇಕು. ನೋಡಿ, ಕುದೀತಾ ಇದೆ, ಬಟ್ ಅದು ಹಾಗೆ ಕುದಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಅದು ಪರ್ಫೆಕ್ಟ್ ಆಗಿದೆ ಅಂತ ಅಲ್ಲ. ಸೊ ಈ ಥರ ಅಂದರೆ ಕೈಯಲ್ಲಿ ಎಳೆ ಎಳೆಯಾಗಿ ಬರಬೇಕು, ಆವಾಗ ಮಾತ್ರ ಅದು ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟಾಗಿ ಕಾದಿದೆ ಅಂತ ಅರ್ಥ. ನಾನು, ನಮ್ಮಮ್ಮ ಹಾಗೂ ನಮ್ಮ ಅತ್ತೆ ಮೂವರು ಸೇರಿ ಇವತ್ತು ಉಂಡೆ ಕಟ್ಟಿದ್ವಿ. ಭಾಳ ಉಂಡೆಗಳನ್ನು ಕಟ್ಟೋದ್ರಿಂದ ಸೊ ಭಾಳ ಹೊತ್ತು ಟೈಮ್ ಹಿಡಿಯುತ್ತೆ. ಸೊ ನಮ್ಮಮ್ಮ ನೋಡಿ ಚೆಕ್ ಮಾಡ್ತಾನೆ ಇದ್ದಾರೆ, ಅದು ಬಂದಿದೆಯಾ ಇಲ್ವಾ ಅಂತ. ಒಂದೊಂದು ಸಲ ಬೆಲ್ಲನೂ ಕ್ವಾಲಿಟಿ ಚೆನ್ನಾಗಿದ್ದಿಲ್ಲ, ಚೆನ್ನಾಗಿ ಬಂದಿದ್ದಿಲ್ಲ ಅಂದರೆ ಆವಾಗೂ ಕೂಡ ಉಂಡೆಗಳು ಚೆನ್ನಾಗಿ ಬರೋದಿಲ್ಲ. ಒಂದೊಂದು ಸಲ ಒಡ್ಕೊಳ್ಳೋ ಥರ ಆಗಿಬಿಡ್ತವೆ ಅಥವಾ ಕಟ್ಟೋದಕ್ಕೆ ಬರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಸೊ ನೋಡಿ, ಇವಾಗ ಎಳೆ ಬರ್ತಾ ಇದೆ ನೋಡಿ. ಈ ಥರ ಎಳೆ ಬರಬೇಕು. ಈ ಥರ ಎಳೆ ಬಂದರೆ ಮಾತ್ರ ಅದು ಉಂಡೆ ಕಟ್ಟೋದಕ್ಕೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಸೊ ನೋಡಿ, ಇವಾಗ ಎಳೆ ಬಂತು.
ಸೊ ಇವಾಗ ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ಮೊದಲೇ ಫಸ್ಟು ನಾವು ಕಡಲೆ ಉಂಡೆನ ಕಟ್ಟೋಣ ಅಂತ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ವಿ. ಅದಕ್ಕೆ ಈ ರೀತಿ ಪಾನಕ ಸೇರಿಸ್ತಾ ಸೇರಿಸ್ತಾ ಕೈ ಆಡ್ತಾ ಇರಬೇಕು. ಸೊ ತುಂಬ ಕಡೆ ಕಟ್ತಾರೆ, ಯಾರಿಗೂ ಗೊತ್ತಿಲ್ಲ ಅಂತ ಅಲ್ಲ. ಸೊ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ, ನಾವು ಯಾವ ಥರ ಆಚರಿಸ್ತೀವಿ, ನಾವು ಯಾವ ಥರ ಉಂಡೆಗಳನ್ನು ಕಟ್ತೀವಿ ಅಂತ ಗೊತ್ತಾಗಲಿ ಅಂತ ವಿಡಿಯೋ ಮಾಡ್ತಾ ಇರೋದು. ಈ ಥರ ಪಾನಕನ ಅದು ಹಿಟ್ಟಿಗೆ ಸೇರಿಸ್ತಾ ಈ ಥರ ಕೈಯಾಡ್ತಾ ಇರಬೇಕು. ಅದು ಬಿಸಿ ಇದ್ದಾಗಲೇ ಉಂಡೆಗಳನ್ನು ಬೇಗ ಬೇಗ ಕಟ್ಬಿಡಬೇಕು. ಈ ಕಡಲೆ ಉಂಡೆ ಮಾತ್ರ ತುಂಬಾ ಕಾಡಿಸುತ್ತೆ. ಏನಕ್ಕಂದರೆ ಅದು ಬೇಗ ಗಟ್ಟಿಯಾಗಿಬಿಡುತ್ತೆ, ಸಟ್ಟಾಗಿಬಿಡುತ್ತೆ. ಅದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅದು ಕಟ್ಟೋದಕ್ಕೆ ಬರೋದಿಲ್ಲ. ಸೊ ಅದನ್ನ ಕೈ ಆಡಿದ ತಕ್ಷಣವೇ ಬೇಗ ಬೇಗ ಉಂಡೆಗಳನ್ನು ಕಟ್ಬಿಡಬೇಕು, ಇಲ್ಲಾಂದರೆ ಅದು ಪರ್ಫೆಕ್ಟಾಗಿ ಬರೋದಿಲ್ಲ. ಅದು ಪೂರ್ತಿ ಗಟ್ಟಿ ಆಯಿತು ಅಂದರೆ ಉಂಡೆಗಳನ್ನು ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ, ನಮ್ಮಮ್ಮ ಹಾಗೂ ನಮ್ಮತ್ತೆ ಬೇಗ ಬೇಗ ಕಟ್ತಾ ಇದ್ದಾರೆ. ಅದರಲ್ಲಿ ನನ್ನ ಮಗಳು ಕೂಡ ಸೇರ್ಕೊಂಡಿದ್ದಾಳೆ, ನಾನು ಕೂಡ ಕಟ್ತೀನಿ ಅಂತ ಅವಳು ಕೂಡ ಸ್ವಲ್ಪ ಹಿಟ್ಟನ್ನು ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ತಾ ಇದ್ಲು. ಸೊ ಈ ಥರ ಪಾನಕನ ಹಾಗೆ ಕಾಯಿಸ್ತಾನೆ ಉಂಡೆಗಳನ್ನು ಕಟ್ತಾ ಇರಬೇಕು. ಅದು ಪಾನಕ ಕಾದಾದ್ಮೇಲೆ, ಬೆಲ್ಲದ ಪಾನಕ ಕಾದಾಗಿದೆ ಅಂತ ಆಫ್ ಮಾಡಿಬಿಡ್ಬಾರ್ದು. ಆಫ್ ಮಾಡಿದ್ಮೇಲೆ ಅದು ಫುಲ್ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಅದನ್ನು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡಿನೇ ಉಂಡೆ ಕಟ್ತಾ ಇರಬೇಕು. ಅದು ಗ್ಯಾಸ್ ಮೇಲೆ ಕುದೀತಾನೆ ಇರಬೇಕು, ಇಲ್ಲಾಂದರೆ ಅದು ಆಫ್ ಮಾಡಿಬಿಟ್ರೆ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಹಾಕೋಕೆ ಹೋಗ್ಬಾರ್ದು, ಯಾಕಂದರೆ ಅವು ಒಂದಕ್ಕೊಂದು ಅಂಟ್ಕೊಂಡು ಬಿಡ್ತವೆ. ಅದು ಸ್ವಲ್ಪ ಆರ್ಕೊಳ್ಳೋವರೆಗೂ ಈ ಥರ ಸಪ್ರೇಟಾಗಿ ಇಡಬೇಕು. ಚಿಕ್ಕ ಉಂಡೆಗಳನ್ನು ಬೇಕಾದರೂ ಕಟ್ಬೋದು, ದೊಡ್ಡ ಉಂಡೆ ಬೇಕಾದರೂ ಕಟ್ಬೋದು.
ತಡಿ. ಮಾಡ್ತೇವಿ, ನಾಗರ ಪಂಚಮಿ ಮಾಡ್ತೇವಿ, ಉಂಡೆ ಕಟ್ಟಕತ್ತೇವಿ.
ಎಲ್ಲರೂ ಬನ್ನಿ ಹಬ್ಬಕ್ಕೆ.
ಬರ್ರಿ ನಮ್ಮ ಹಬ್ಬಕ್ಕೆ, ಮಂಗಳವಾರ ಹಬ್ಬ ಐತಿ, ಬಂದು ಉಂಡೆ ತುಪ್ಪ ಊಟ ಮಾಡಿ ಹೋಗ್ರಿ.
ಕೊಬ್ಬರಿ, ಉಂಡೆ, ತುಪ್ಪ.
ಕೊಬ್ಬರಿ, ಕಡ್ಲೆಕಾಳು ಉಸುಳಿ.
ಮಕ್ಳು ಕಟ್ಕೊಂಡು ಪೇಚಾಡ್ಕೊಂತ ಉಂಡೆ ಕಟ್ತಾ ಇದಾವಿ.
ಕೇಳಿಲ್ಲ ನಮ್ಮ ಮಾತಾಡಿದ್ದ.
ಮಕ್ಳು ಕಟ್ಕೊಂಡು ಪೇಚಾಡ್ಕೊಂತ ಹಬ್ಬ ಮಾಡ್ತಾ ಇದಾವಿ.
ಪೇಚಾಡ್ಕೊಂತ ಉಂಡೆ ಕಟ್ತಾವ್ರಿ.
ಬನ್ನಿ.
ಬರ್ರಿ, ಮಂಗಳವಾರ ಹಬ್ಬ ಐತಿ, ಉಂಡಿ ತುಪ್ಪ ಕೊಬ್ಬರಿ ತಿಂದು ಹೋಗಂತ್ರಿ.
ಸೊ ನೋಡಿದ್ರಲ್ಲ, ಕಡಲೆ ಉಂಡೆನ ಕಟ್ಟಾದ್ಮೇಲೆ ಈಗ ಶೇಂಗಾ ಉಂಡೆನ ಕಟ್ತಾ ಇದ್ದಾರೆ. ಶೇಂಗಾ ಉಂಡಿನ ಸ್ವಲ್ಪ ನಿಧಾನಕ್ಕೆ ಕಟ್ಟಿದ್ರೂ ಪರವಾಗಿಲ್ಲ, ಅದೇನು ಬೇಗ ಗಟ್ಟಿಯಾಗಿಬಿಡಲ್ಲ. ಸೊ ಅದನ್ನು ಈಸಿಯಾಗಿ ನಿಧಾನಕ್ಕೇ ಕಟ್ಬೋದು. ಸೊ ನೋಡಿ, ಒಂದೊಂದ್ರಾಗೆ ಕಟ್ಟಿ ಇಡ್ತಾ ಇದ್ದಾರೆ. ಇವು ಮಿಟ್ಟಿಗೆ ಅಂತ. ಸೊ ಇವನ್ನ ನೈವೇದ್ಯಕ್ಕೆ ಇಡ್ತಾರೆ.
ಎಲ್ಲ ಥರದ ಉಂಡೆಗಳಲ್ಲೂ ಈ ಥರ ಮಿಟ್ಟಿಗೆ ಮಾಡಿಟ್ಟಿರ್ತಾರೆ ನೈವೇದ್ಯಕ್ಕಾಗಿಯೇ. ಸೊ ಇವಾಗ ನೋಡಿ, ಇಡೇ ಕಡಲೆನ ಉಂಡೆ ಕಟ್ತಾ ಇದ್ದಾರೆ. ಕಡಲೆ ಪೌಡರ್ ಉಂಡೆ ಬೇರೆ, ಇವು ಕಡಲೆ ಉಂಡೆನೇ ಬೇರೆ. ಸೊ ಇವು ಇರಲಿ ಅಂತ ಕಟ್ತಾ ಇದ್ದಾರೆ. ನೆಕ್ಸ್ಟ್ ಇವು ಕಟ್ಟಾದಮೇಲೆ ಇವಾಗ ನೋಡಿ ಮಂಡಕ್ಕಿ ಉಂಡೆ. ಮಂಡಕ್ಕಿ ಉಂಡೆನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಕಳಿಗೋಸ್ಕರನಾಗಿಯೇ ನಾವು ಸ್ಪೆಷಲಾಗಿ ಮಂಡಕ್ಕಿ ಉಂಡೆನೂ ಕೂಡ ಕೊಡ್ತೀವಿ. ಇವನ್ನ ಜಾಸ್ತಿ ಕಟ್ಟಲ್ಲ, ಸೊ ಮಕ್ಕಳಿಗೋಸ್ಕರನೇ ಅಂತಲೇ ಸ್ವಲ್ಪ ಕಟ್ಕೊಂಡಿರ್ತೀವಿ ಅಷ್ಟೇ. ಇವು ಎಳ್ಳುಂಡೆ ಅಂತ. ಎಳ್ಳನ್ನು ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದಿದೆ, ಆರೋಗ್ಯಕಾರಿ ಅಂಶಗಳು ಇದ್ದಾವೆ. ಸೊ ಎಳ್ಳು ಮತ್ತು ಬೆಲ್ಲ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತದೆ ಹಾಗೂ ಚರ್ಮದ ಯೌವನವನ್ನು ಕಾಪಾಡುತ್ತದೆ, ಚರ್ಮವನ್ನು ಬಿಸಿಲಿನ ಕಿರಣಗಳಿಂದ ರಕ್ಷಿಸುತ್ತದೆ. ಸೊ ಎಳ್ಳನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ನೋಡಿ ಫ್ರೆಂಡ್ಸ್, ಫೈನಲಿ ನಾವು ಇಷ್ಟು ಉಂಡೆಗಳನ್ನು ಕಟ್ಟಿದ್ವಿ. ಕಡಲೆ ಉಂಡೆ, ಕಡಲೆ ಹಿಟ್ಟಿನ ಉಂಡೆ, ಎಳ್ಳುಂಡೆ, ಶೇಂಗಾ ಉಂಡೆ, ಮಂಡಕ್ಕಿ ಉಂಡೆ, ಬೂಂದಿ ಉಂಡೆ. ಸೊ ನೋಡಿ, ಇಷ್ಟು ಉಂಡೆಗಳನ್ನು ಕಟ್ಟಿದ್ವಿ. ಸೊ ನಿಮಗೆ ಒಂದು ಡೌಟ್ ಬರ್ಬೋದು, ಸೊ ಇಷ್ಟೊಂದು ಉಂಡೆಗಳನ್ನು ನೀವೇ ತಿಂದ್ಬಿಡ್ತೀರಾ ಅಷ್ಟೂ ಅಂತ. ಸೊ ಇಲ್ಲ ಗಾಯ್ಸ್, ನಮಗೆ ಹಬ್ಬ ಮುಗಿದ ಮೇಲೆ ನಮಗೆ ಬೇಕಾಗಿರೋ ಮನೆಗಳ ಕೆಲವು ಕೆಲವು ಮನೆಗಳಿಗೆ ಆ ಉಂಡೆಗಳನ್ನು ಕೊಡೋ ಆಚರಣೆನ ನಡೆಸ್ಕೊತ ಬಂದಿದ್ದಾರೆ. ಸೊ ಮನೆಗೆ ಕೊಡೋರಿಗೆ ಎಲ್ಲರಿಗೂ ಸೇರಿ ನಾವು ಇಷ್ಟು ಉಂಡೆಗಳನ್ನು ಕಟ್ತೀವಿ. ಪ್ರತಿ ವರ್ಷ ನಾವು ಇಷ್ಟು ಉಂಡೆಗಳನ್ನು ಕಟ್ಟೋದು. ಸೊ ನಮ್ಮದು ಮೊದಲನೇ ವಾರ ಹಬ್ಬ ಬಂದಿರೋದ್ರಿಂದ ನಮ್ಮದು ಮಂಗಳವಾರ ಹಬ್ಬ ಬಂದಿದೆ. ಸೊ ಹಬ್ಬದ ದಿನನೂ ವ್ಲಾಗ್ ಮಾಡ್ತೀನಿ, ನಾವು ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಮಂಗಳವಾರನೇ ಹಬ್ಬ ಬಂದಿರೋದ್ರಿಂದ ಮಂಗಳವಾರನೇ ಮಂಗಳಗೌರಿ ಪೂಜೆನೂ ಬಂದಿದೆ. ಸೊ ಹಬ್ಬ ಹಾಗೂ ಮಂಗಳಗೌರಿ ಪೂಜೆ ಎರಡು ಒಂದೇ ದಿನ ಬಂದಿರೋದ್ರಿಂದ ಸೊ ಇನ್ನೂ ಜೋರಾಗಿ ಆಚರಿಸ್ತೀವಿ. ನೀವು ಕೂಡ ಎಲ್ಲರೂ ನಮ್ಮನೆ ಹಬ್ಬಕ್ಕೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. So friends, okay, take care, bye bye.